ಎಡವಿ ಬೀಳುವ ಸಂದರ್ಭಗಳು ಬರುತ್ತಲೇ ಇರುತ್ತವೆ. ದಾಟಿ ಹೋಗಲು ಪ್ರಯತ್ನಿಸು. ಸಾಧ್ಯವಾಗಲಿಲ್ಲವೆಂದರೆ ಬಿದ್ದ ಮೇಲೆ ಎದ್ದು ನಿಲ್ಲಲು ಮರೆಯಬೇಡ. ಸೋಲುಗಳನ್ನು ಎಂದಿಗೂ ದ್ವೇಷಿಸಬೇಡ. ಪ್ರತಿ ಸೋಲು ನಿಮಗೆ ಗೆಲುವಿನ ಪಾಠ ಕಲಿಸುತ್ತದೆ. ನಿಧಾನವಾಗಿ ಮುಂದೆ ಹೋದರೂ ಪರವಾಗಿಲ್ಲ, ನೀ ಮುಂದೆ ಇಟ್ಟ ಹೆಜ್ಜೆ ಮಾತ್ರ ಹಿಂದೆ ಇಡಬೇಡ. ಹೊಗಳಿಕೆಗಳು ತೆಗಳಿಕೆಗಳು ಅವುಗಳ ಪಾಡಿಗೆ ಬರುತ್ತವೆ, ಹೋಗುತ್ತವೆ. ನೀವು ಬದಲಾಗದಿದ್ದರೆ ಆಯಿತು ಅಷ್ಟೆ. ಎಲ್ಲಿ ನಿನ್ನ ಜನ, ನಿನ್ನ ಹಣ, ಎಲ್ಲಿ ನಿನ್ನ ಅಹಂಕಾರ, ಎಲ್ಲಿ ನಿನ್ನ ಸೌಂದರ್ಯ, ಎಲ್ಲ ಬರೀ ಭ್ರಮೆ ಅಷ್ಟೇ. ಎಲ್ಲ ಕೊನೆಗೆ ಮಣ್ಣೆ. ಇದನ್ನು ಮರೆಯಬೇಡ. ಮರೆಯದಿರಿ, ಜೀವನದಲ್ಲಿ ಸೋಲು ಗೆಲುವು, ನೋವು ನಲಿವು ಸಹಜ. ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆದರೆ ಯಾರ ಮುಂದೆಯೂ ತಲೆ ತಗ್ಗಿಸುವ ಅವಶ್ಯಕತೆ ಇರುವುದಿಲ್ಲ. ಮನಸ್ಸಿಗೆ ನೆಮ್ಮದಿ ಸಿಗಬೇಕೆಂದರೆ ಇಲ್ಲಿ ಯಾವುದಕ್ಕೂ ಆಸೆ ಪಡಬಾರದು. ಈ ಆಸೆಯೇ ನೆಮ್ಮದಿಯನ್ನು ಕೊಲೆ ಮಾಡುತ್ತೆ. ನೆನಪಿರಲಿ, ಮನುಷ್ಯ ಸೋಲಿನಿಂದ ಕಲಿಯುವಷ್ಟು ಅನುಭವ ಗೆಲುವಿನಲ್ಲಿ ಕಲಿಯುವುದು ಅಸಾಧ್ಯ. ಎಲ್ಲರನ್ನೂ ಸಂತೋಷಗೊಳಿಸುವ ಆತುರದಲ್ಲಿ ನಿನ್ನ ಸಂತೋಷವನ್ನು ಕಳೆದುಕೊಳ್ಳಬೇಡ. ಎಲ್ಲರನ್ನೂ ಪ್ರೀತಿಸಿ, ಆದರೆ ಕೆಲವರನ್ನು ಮಾತ್ರ ನಂಬಿ. ಈ ನಾಟಕೀಯ ಪ್ರಪಂಚದಲ್ಲಿ ಯಾವುದು ಸತ್ಯವಲ್ಲ, ಯಾರೂ ನಮ್ಮವರಲ್ಲ, ಇಲ್ಲಿ ಎಲ್ಲ ಸ್ವಾರ್ಥಿಗಳೇ. ಜೀವನದಲ್ಲಿ ಕಷ್ಟಗಳು ಬರಲೇಬೇಕು, ಆಗಲೇ ಗೊತ್ತಾಗೋದು ಯಾರು ನಮ್ಮ ಕೈ ಹಿಡಿಯುತ್ತಾರೆ, ಯಾರು ನಮಗೆ ಕೈ ಕೊಡುತ್ತಾರೆ ಅಂತ. ನೆನಪಿರಲಿ, ಪ್ರತಿ ಬೆವರಿನ ಹನಿಗೂ ಆ ಭಗವಂತ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾನೆ. ನಮ್ಮ ಹಣೆ ಬರಹವನ್ನು ನಿರ್ಧರಿಸುವ ಜವಾಬ್ದಾರಿ ಯಾರ ಮೇಲೂ ಇಲ್ಲ. ನಮ್ಮ ಪರಿಶ್ರಮ ಎಲ್ಲವನ್ನು ನಿರ್ಧರಿಸುತ್ತದೆ. ಮೌನ ಮನಸ್ಸನ್ನು ಬದಲಾಯಿಸುತ್ತದೆ. ಪ್ರಾರ್ಥನೆ ಆತ್ಮವನ್ನು ಬದಲಾಯಿಸುತ್ತದೆ. ಒಂದು ಕ್ಷಮೆ ಒಬ್ಬ ವ್ಯಕ್ತಿಯನ್ನೇ ಬದಲಾಯಿಸುತ್ತದೆ. ಹಾಗೆ ನೆನಪಿರಲಿ, ಕ್ಷಮೆ ಕೇಳುವುದರಿಂದ ನೀವು ಸಣ್ಣವರಾಗುವುದಿಲ್ಲ. ಜೀವನವೇ ಹಾಗೆ, ಊಹಿಸಲಾಗದಷ್ಟು ತಿರುವುಗಳು. ಆದ್ದರಿಂದ ಯಾರಿಂದ ಏನನ್ನು ನಿರೀಕ್ಷಿಸದಿರುವುದೇ ಉತ್ತಮ. ಆದ್ದರಿಂದ ಯಾರಿಂದ ಏನನ್ನು ನಿರೀಕ್ಷಿಸದಿರುವುದೇ ಉತ್ತಮ. ನೀವು ಪ್ರೀತಿ ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಸುಳ್ಳು ಪ್ರೀತಿಯ ನಟನೆ ಮಾಡಿ ಯಾರ ಮನಸ್ಸನ್ನು ನೋಯಿಸದಿರಿ. ನಮ್ಮವರು ಯಾವಾಗ ನಮ್ಮಿಂದ ಮಾತನಾಡಲು ಸ್ವಲ್ಪ ಸ್ವಲ್ಪ ದೂರವಾಗುತ್ತಾರೋ ಆವಾಗಲೇ ತಿಳ್ಕೊಂಡ್ಬಿಡಬೇಕು, ಅವರಿಗೆ ನಮ್ಮ ಅವಶ್ಯಕತೆ ಮುಗಿದಿದೆ ಅಂತ. ನಿಮ್ಮ ಮನಸ್ಸನ್ನು ನಿಯಂತ್ರಿಸುವ ಸಾಮರ್ಥ್ಯ ನಿಮ್ಮಲ್ಲಿದ್ದರೆ ನಿಮ್ಮ ಜೀವನವನ್ನು ಬದಲಾಯಿಸುವ ಸಾಮರ್ಥ್ಯ ಸಹ ನಿಮ್ಮ ಬಳಿಯೇ ಅಡಗಿರುತ್ತೆ. ಅದನ್ನು ನೀವೇ ಕಂಡುಕೊಳ್ಳಬೇಕು.